ಕಳೆದ ವರ್ಷ ಏಳನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದಲ್ಲಿದ್ದಂತಹ ಪಾಠ ಎಳೆಯಿಂದ ಬಟ್ಟೆ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ನಾವು ಕೈಗೊಂಡ ಕ್ಷೇತ್ರ ಭೇಟಿಯ ಕೆಲವು ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ನೈಸರ್ಗಿಕ ಹಾಗೂ ಪ್ರಾಣಿಜನ್ಯ ನಾರು ರೇಷ್ಮೆ ಎಳೆಗಳ ಬಗ್ಗೆ ತಿಳ್ಕೊಳ್ಳೋಕೆ ಅಂಥೇಳಿ ನಾವು ಈ ಕ್ಷೇತ್ರ ಭೇಟಿಯನ್ನು ಕೈಗೊಂಡ್ವು. ಮೊದಲು ನಾವು ರೇಷ್ಮೆ ಹುಳುಗಳ ಪ್ರಮುಖ ಆಹಾರವಾದಂತಹ ಹಿಪ್ಪು ನೇರಳೆ ಗಿಡಗಳನ್ನು ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ತಿಳ್ಕೊಂಡ್ವಿ. ಅದರ ಜೊತೆಗೆ ನಾನು ಕೂಡ ಮಕ್ಕಳಿಗೆ ರೇಷ್ಮೆ ಕೃಷಿಯ ಕುರಿತು ಕೆಲವೊಂದಿಷ್ಟು ವಿಷಯಗಳನ್ನು ವಿವರಣೆ ನೀಡಿದೆ. ಹಿಪ್ಪು ನೇರಳೆ ಗಿಡಗಳನ್ನು ನೋಡಿಕೊಂಡು ನಾವು ರೇಷ್ಮೆ ಹುಳುಗಳ ಸಾಕಾಣಿಕಾ ಕೇಂದ್ರದ ಕಡೆಗೆ ಹೊರಟ್ವಿ. ಅಲ್ಲಿದ್ದಂತಹ ಪ್ರಗತಿಪರ ರೈತರು ನಮಗೆ ಆ ರೇಷ್ಮೆ ಹುಳುಗಳ ಸಾಕಾಣಿಕೆಗೆ ಬಳಸುವಂತಹ ಮ್ಯಾಟ್ಗಳು ಯಾವ ರೀತಿ ಇರ್ತವೆ, ಅದೇ ರೀತಿ ರೇಷ್ಮೆ ಹುಳುವಿಗೆ ಸಂಬಂಧಪಟ್ಟಂತಹ ಬಹಳಷ್ಟು ವಿಷಯಗಳನ್ನು ನಮಗೆ ತಿಳಿಸ್ಕೊಟ್ರು. ರೇಷ್ಮೆ ಸಾಕಾಣಿಕಾ ಕೇಂದ್ರದ ಒಳಗೆ ಹೋದಾಗ ನಮಗೆ ರೇಷ್ಮೆ ಹುಳುಗಳು ಹಿಪ್ಪು ನೇರಳೆ ಎಲೆಗಳನ್ನು ತಿಂತಾ ಇರೋದನ್ನು ಗಮನಿಸಿದ್ವು. ರೈತ ಸಂದೀಪ್ ಮಾಕಾಳೆ ಅವರು ನಮಗೆ ಈ ರೇಷ್ಮೆ ಹುಳುಗಳ ಜೀವನ ಚಕ್ರದ ಕುರಿತು ಕೆಲವೊಂದಿಷ್ಟು ಅಂಶಗಳನ್ನು ತಿಳಿಸ್ಕೊಟ್ರು. ರೇಷ್ಮೆ ಹುಳುಗಳ ಬದುಕಿಗೆ ಬೇಕಾದಂತಹ ಅಗತ್ಯ ಉಷ್ಣತೆ ಎಷ್ಟು ಹಾಗೂ ಆ ಉಷ್ಣತೆಯನ್ನು ಅವರು ಯಾವ ರೀತಿ ಕಾಪಾಡ್ಕೊಳ್ತಾರೆ ಅನ್ನೋ ಕುರಿತು ಮಾಹಿತಿಯನ್ನು ನಮಗೆ ನೀಡಿದರು. ಅಲ್ಲಿಂದ ನಾವು ರೇಷ್ಮೆ ಹುಳುಗಳು ಗೂಡುಗಳನ್ನು ಹೆಣಿತಾ ಇರುವಂತಹ ಇನ್ನೊಂದು ಕೇಂದ್ರಕ್ಕೆ ಹೊರಟವು. ಅಲ್ಲಿ ರೇಷ್ಮೆ ಹುಳುವಿನ ಜೀವನ ಚಕ್ರದ ಒಂದು ವಿಸ್ಮಯಕಾರಿ ಹಂತ ನಮಗೋಸ್ಕರ ಕಾಯ್ತಾ ಇತ್ತು. ರೇಷ್ಮೆ ಹುಳುಗಳು ಹದಿನಾಲ್ಕು ದಿನಗಳ ಕಾಲ ಹಿಪ್ಪು ನೇರಳೆ ಎಳೆಯನ್ನು ತಿಂದು ಆನಂತರ ತಮ್ಮ ಸುತ್ತಲೇ ನಾರುಗಳನ್ನು ಸಂಶ್ಲೇಷಿಸಿ ಗೂಡು ಹೆಣಿತಾ ಇರೋದನ್ನು ನಾವೆಲ್ಲರೂ ಇಲ್ಲಿ ನೋಡಿದ್ವಿ. ಜೀವಂತವಾದ ರೇಷ್ಮೆ ಹುಳು ಯಾವ ರೀತಿ ಗೂಡಿನೊಳಗೆ ಇದ್ದು ರೇಷ್ಮೆ ನಾರುಗಳನ್ನು ಸಂಶ್ಲೇಷಿಸುತ್ತವೆ ಅನ್ನೋದನ್ನು ಅಲ್ಲಿನ ರೈತ ಮಹಿಳೆಯರು ಕೂಡ ನಮಗೆ ವಿವರಿಸಿದರು.
ನನಗೂ ಕೂಡ ಈ ರೇಷ್ಮೆ ಸಾಕಾಣಿಕಾ ಕೇಂದ್ರ ಮೊದಲ ಅನುಭವವಾಗಿತ್ತು. ಅಲ್ಲಿನ ಎಲ್ಲ ಚಟುವಟಿಕೆಗಳನ್ನು ಗಮನಿಸಿದ ನಾನು ಕೂಡ ನನ್ನ ವಿದ್ಯಾರ್ಥಿಗಳಿಗೆ ರೇಷ್ಮೆ ಹುಳುಗಳ ಜೀವನ ಚಕ್ರದ ಕುರಿತು ಕೆಲವೊಂದಿಷ್ಟು ವಿಶೇಷ ಅಂಶಗಳನ್ನು ವಿವರಿಸಿದೆ. ಅದೇ ರೀತಿ ಏಳನೇ ತರಗತಿಯ ನನ್ನ ವಿದ್ಯಾರ್ಥಿಗಳು ಕೂಡ ರೇಷ್ಮೆ ಗೂಡುಗಳನ್ನು ಕೈಯಲ್ಲಿ ಹಿಡಿದು ಆ ರೇಷ್ಮೆ ಎಳೆಗಳ ಕುರಿತು ನೈಜ ಅನುಭವವನ್ನು ಪಡೆದುಕೊಂಡರು. ರೇಷ್ಮೆ ಸಾಕಾಣಿಕಾ ಕೇಂದ್ರಕ್ಕೆ ನಾವು ಕೈಗೊಂಡ ಕ್ಷೇತ್ರ ಭೇಟಿ ನೈಜ ಅನುಭವಗಳನ್ನು ನಮಗೆ ನೀಡಿತ್ತು. ಆ ನೈಜ ಅನುಭವಗಳೊಂದಿಗೆ ನಾವು ಶಾಲೆಗೆ ಹಿಂದಿರುಗಿದೆವು.